ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಅವ್ರು ಏನು ಸಮಸ್ಯೆ ಹೇಳ್ತಾರೆ.
ನಿಮ್ಮ ಗಿರೀಶ್ ಅಂತ ಸರ್.
ಹೆಸರು? ಯಾವ ಊರು ನಿಮ್ದು?
ಶಾಸ್ತ್ರಿ camp sir.
ಏನ್ ಸಮಸ್ಯೆ ಹೋರಾಟ ಮಾಡ್ತಾ ಇದ್ದೀರಿ?
ನಾವು ಇದು 5 ಗಂಟೆ ಬಸ್ ಐತಲ್ಲ ಸರ್ ನಮಗ, ಇದು 6 ಗಂಟೆ ಬರ್ತದೆ ಸರ್, 7 ಗಂಟೆ ಬರ್ತದೆ ಸರ್ ನಮ್ಮ ಬಸ್ಸು. ಅದು ಏನಾರ ಕೆಟ್ಟೋದ್ರೆ, ಹುಡುಗಿರು ಏನೋ ಪ್ರಾಬ್ಲಮ್ ಆದ್ರೆ ಅವ್ರಿಗೆ ನಾವ್ ಹೇಳಿದ್ರೆ ಅವ್ರು ಏನಂತಾರೆ, ಇಲ್ಲಿಂದ ಅಲ್ಲಿ ಹೋಗ್ರಿ, ಇಲ್ಲಿಂದ ಹೋಗ್ರಿ ಸರ್. ಡೈಲಿ ಹಿಂಗೆ ಸರ್ ಹಣೆ ಬಾರ ನಮ್ದು. ಹೋಗ್ಬೇಕಂದ್ರೆ ಬಸ್ ಬಿಡಲ್ಲ ಸರ್. ಕೇಳೋದಂದ್ರೆ ಏ ಅಲ್ಲಿ ಹೋಗ್ರಪ್ಪ, ಇಲ್ಲಿ ಹೋಗ್ರಿ. ಅವತ್ತು ಬಂದು ಬಂದು ಸಾಕಾಯ್ತು ಸರ್. ಇದು 10 ಲೆಟರ್ ಕೊಟ್ಟು ಸರ್, ಅದಕ್ಕೆ ಏನು ರೆಸ್ಪಾನ್ಸ್ ಇಲ್ಲ. ಇಲ್ಲಿ ಬಂದು ಇದು ಹೋರಾಟ ಮಾಡಿದ್ವಿ ಸರ್, ಅದು ಕೂಡ ಇದು ಏನಿಲ್ಲ ಸರ್. ಸರ್, ಇದು ಒಂದು 2 ಮಂತ್ಸ್ ಆಯ್ತು ಸರ್. ಕೇಳಿ ಕೇಳಿ ಸಾಕಾಗ್ಬಿಟ್ಟ ಸರ್. ಅದಕ್ಕೆ ಇವತ್ತು ಮಾಡಿವಿ ಸರ್ ನಾವು ಹೋರಾಟ.
ಅಲ್ಲ, ಈ ರೀತಿ ಹೋರಾಟ ಮಾಡ್ತಾರೆ ಮತ್ತೆ ವಿದ್ಯಾರ್ಥಿಗಳಿಗೆ ಬಸ್
ಬಸ್ ಇಲ್ಲ ಸರ್, ಹೆಂಗ್ ಬರ್ಬೇಕು ಸರ್ ನಾವು? ಇದು 8 ಗಂಟೆ ಬಸ್ ಬಿಡಲ್ಲ, 6 ಗಂಟೆ ಬಸ್ ಬಿಡಲ್ಲ ಸರ್. ಮನೆ ಹೋದ್ರೆ 8, 9, 10. ಹೆಂಗ್ ಹೋಗ್ಬೇಕು ಸರ್ ನಾವು?
ಅಲ್ಲ, ಮತ್ತೆ ಹೆಂಗ ನಿಮ್ ಶಿಕ್ಷಣ ಹೆಂಗಾಗುತ್ತೆ?
ಸರ್, ಹೆಂಗ್ ಸರ್, ಹೆಂಗ್ ಮಾಡ್ಬೇಕಂದ್ರೆ ನೋಡಿ ಸರ್ ನೀವೇ.
ಆ?
ಸರ್, ಡೈಲಿ ಹಂಗೆ ಆಗತ್ತೆ ಸರ್. ಇದು 5 ಗಂಟೆ ಹೋದ್ರೆ 6 ಗಂಟೆಗೆ ಹೋಗ್ತೀವಿ ಸರ್. ಅದು ಬಸ್ ಅಲ್ಲ, 6, 6:30ಗೆ ಬಸ್ ಬಿಡ್ತಾರೆ ಸರ್. 6, 7 ಗಂಟೆ, 8 ಹೋಗ್ಬೇಕು ಸರ್, 9 ಗಂಟೆಗೆ ಹೋಗ್ಬೇಕು ಸರ್ ಬಸ್ ಊರಿಗೆ ನಾವು. ಹಿಂಗೆ ಸರ್ ಯಾವಾಗನ ಅಲ್ಲ ಸರ್, ನಾವು ಹೆಂಗನ ಗಾಡಿ ಮೇಲೆ ಹೋಗ್ಬಿಡ್ತೀವಿ, ಹುಡುಗಿರು ಹೆಂಗೆ ಹೋಗ್ಬಿಡ್ತಾರೆ ಸರ್? ಅವ್ರಿಗೆ ಏನಾದ್ರೆ ಆಮೇಲೆ ಮಾತಾಡ್ತಾರೆ ಹುಡುಗಿರು.
ಹಾ ಹಾ
ಅವ್ರು ಏನಂತಾರೆ ಗೊತ್ತಾ? ಅಣ್ಣ, ಈ ಅಣ್ಣ ಹೆಂಗೇನೋ ಬಯಕತ್ತ ನಮಗ.
ಯಾರು?
ಅದು ಅವ್ರು ಏನಂತಾರಂತ ನಾನು ಬಂದಿದ್ದಿಲ್ಲ, 2 ಡೇಸ್ ಆಯ್ತು. ಇವ್ರು ಅಂದ್ರು ಹುಡುಗಿರು, ಅಲ್ಲ ಹೆಂಗೆಂಗೋ ಬೈತಾರ, ಹೆಂಗೆಂಗೋ ಹೊಡಿತಾರಂದ್ರು. ಏನಮ್ಮ, ನಾನು ಕೇಳಮಂತ ಹೋದ್ರೆ ನಾನು ಅವ್ರು ಇದ್ದಿಲ್ಲ ಅವತ್ತು. ಅದಕ್ಕೆ ಸರ್, ಅಷ್ಟೇ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಮ್ಮ.
ಬಸಮ್ಮ, ಯಾವ ಊರು ನಿಮ್ದು?
ಶಾಸ್ತ್ರಿ ಕ್ಯಾಂಪ್ ತಾಂಡ.
ಶಾಸ್ತ್ರಿ. ಇದು ಹೋರಾಟ ಮಾಡ್ತಾ ಇದ್ರೆ ಏನಿದು?
ನಮಗೆ ಬಸ್ ಟೈಮ್ ಟು ಟೈಮ್ ಬರವಲ್ತು. ಬರೀ ಹಳೆ ಬಸ್ ಬಿಡಕತ್ತಾರ. ಎಲ್ಲೆಲ್ಲಿ ಹೋಗತ್ತ, ಯಾವ ಯಾವ ಊರಿನ ಮೇಲೆ ಹೋಗುತ್ತಾ, ಆ ಊರಲ್ಲೇ ನಿಂದಿರ್ತದ. ಆ ಬಸ್ ಕೆಟ್ಟೋದ್ಮೇಲೆ ಇನ್ನೊಂದ್ ಬಸ್ ಬಿಡೋದಿಲ್ಲ. ಬರೀ ಹಳೆ ಬಸ್ ಬಿಡ್ತಾರ. ಟೈಮ್ ಟು ಟೈಮ್ ಊರಿಗೆ ಹೋಗೋದಿಲ್ಲ. ನಿನ್ನೆ ನೋಡಿದ್ರೆ ಸಾಯಂಕಾಲ 6 ಗಂಟೆಗೆ ಇಲ್ಲಿಂದ ಬಿಟ್ಟದ, ಮನೆಗೆ 7:30ಗೆ ಹೋಗಿವಿ ನಾವು. ಈ ತರ ಆದ್ರೆ ನಾವು SLC ಮಕ್ಕಳು ಹೆಂಗ್ ಓದೋದು? ನಮಗ್ ಟೈಮ್ ಸೇವ್ ಆಗೋದಿಲ್ಲ. ಈ ತರನೇ ಮುಂದೆ ಹೋದ ವರ್ಷನೂ ಹಿಂಗೆ ಸ್ಟ್ರೈಕ್ ಮಾಡಿದ್ರು, ಆದ್ರೂ ನಮಗ್ ಬಸ್ ಬಿಟ್ಟಿಲ್ಲ. ಹೋದ ವರ್ಷ ಇಷ್ಟು ದೊಡ್ಡ ಈ ತರನೇ ಮೀಡಿಯಾ ಕರೆಸಿ ಮಾತಾಡಿದ್ರು ಬಿಟ್ಟಿಲ್ಲ. ಈ ವರ್ಷನೂ ಹಿಂಗ್ ಮಾಡಿದ್ರು. ಬೆಳಗ್ಗೆ ಹೋಗಿದ್ವಿ, ಬಿಡ್ತೀವಿ ಅಂತಂದ್ರು ಅಷ್ಟೇ. ಮೊನ್ನೆ ಶನಿವಾರ ದಿವಸ ಬಿಟ್ಟಿಲ್ಲ. ಅದಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡ್ ಕುಂತೀವಿ. ಬಿಡ್ತೀರಾ ಇಲ್ಲ ಅಂತ ಕೇಳಕ್ ಹೋಗಿದ್ರೆ ಬಿಡಲ್ಲ ಅಂತ ಅಂದ್ರಂತ ಅಲ್ಲಿ ಮ್ಯಾನೇಜರ್. ಬಿಡಲ್ಲ ಅಂತಂದ್ರೆ ಅದಕ್ಕೆ ಅದು ಸದಾಪುರ ಬಸ್ ನಿಂದ್ರಕ್ ಹೋಗಿದ್ವಿ. ಅವಾಗ ನೋಡಿದ್ರೆ ಕಂಡಕ್ಟರ್ ನೋಡಿದ್ರೆ ಹುಡುಗಿ ಮೇಲೆ ಕೈ ಮಾಡಕ್ ಬಂದಾನಂತ. ಅಲ್ಲಿಂದ ಅಲ್ಲಿ ಮತ್ತೆ ಮ್ಯಾನೇಜರ್ ಹತ್ರ ಕರ್ಕೊಂಡು ಹೋಗಿ ಬಸ್ ಬಿಡೋದಿಲ್ಲ, ಬರ್ತಾರಂತ ಹೇಳಿ ಮತ್ತೆ ಕಳ್ಸಿದ್ರು ವಾಪಸ್. ಮತ್ತೆ ಹಿಂಗೆ ಮಾಡಕತ್ತಾರ ದಿನ ದಿನ ದಿನ. ಟೈಮ್ ಟು ಟೈಮ್ ಬಸ್ ಬರವಲ್ತು ನಮ್ಮ ಊರಿಗೆ. ಈ ತರನೇ ಮಾಡ ವಾರ ಆಯ್ತು. ವಾರದಾಗ 2 ದಿವಸ ಕರೆಕ್ಟ್ ಬಂದ್ರೆ 4 ದಿವಸ ಬಸ್ ಬರೋದಿಲ್ಲ. ಅಲ್ಲಿ ಸಾದಾಪುರ ಹೋಗಿದ್ರೆ ಸಾದಾಪುರದಾಗ ಕೆಟ್ಟೋಗತ್ತ. ಯಾವತ್ತು ಸಿಕಲ್ ದಾಟಿ ಬಂದ್ವಿ, ಅಲ್ಲಿ ಕೆಟ್ಟೋಗ್ಯದ. ಗೋರಿದಾಗ ಕೆಟ್ಟೋಗಿತ್ತು ಅವತ್ತು. ಅಲ್ಲಿಂದ ನಡ್ಕೊಂಡ್ ಬಂದೀವಿ. ನಿನ್ನೆ ಸಾಯಂಕಾಲ ಹೋಗಿ ಅಲ್ಲಿ ನಮ್ ಡ್ರಾಪ್ದಲ್ಲಿ ಕೆಟ್ಟೋಗಿದೆ. ಅಲ್ಲಿಂದ ನಡ್ಕೊಂಡು ಹೋಗಿ ಊರಿಗೆ. ರಾತ್ರಿ ರಾತ್ರಿ ಹೊತ್ತು ಹೆಣ್ಣು ಮಕ್ಕಳ ರೋಡ್ ಮೇಲೆ ಯಾರನ್ನ ಹೋದಾರೇನ್ರಿ? ಈ ತರ ಮಾಡಿದ್ರೆ ಹೆಂಗ್ ಮಾಡ್ಬೇಕು ನಾವು ಮುಂದೆ? ನಮ್ ಭವಿಷ್ಯ ಬಸ್ಸಿನ ಮೇಲೆ ಡಿಪೆಂಡ್ ಆಗೈತಿ ನೋಡ್ರಿ.
ಅಲ್ಲ, ಇಷ್ಟೆಲ್ಲ ಕಾರಣಕ್ಕ ಯಾರು? ಇದಕ್ಕೆಲ್ಲ ಕಾರಣಕ್ಕ ನೀವು ವಿದ್ಯಾರ್ಥಿಗಳು ಇಷ್ಟೊಂದು ಕಷ್ಟ ನೋವು ಅನುಭವಿಸಿದ್ರೆ ಇದಕ್ಕೆಲ್ಲ ಕಾರಣ ಯಾರು?
ಬಸ್ಗಳು, ಬಸ್ ನಮ್ ಊರಿಗೆ ಟೈಮ್ ಟು ಟೈಮ್ ಬರೋಲ್ತು. ಬಸ್ ಬಂದ್ರೆ ನಮ್ ಭವಿಷ್ಯ ಮುಂದೆ ಹೋಗತ್ ನೋಡ್ರಿ. ಬಸ್ ಬರವಲ್ತು. ಬಸ್ ಬಂದ್ರೆ ಅಷ್ಟೇ ನಾವು ಸ್ಕೂಲಿಗೆ ಹೋಗೋದು ಬರೋದು. ನಮ್ಮೂರಾಗ ಗಾಡಿಗಳು, ನಮ್ಮೂರಿಂದ ಒಬ್ರು ಬಾಯ್ಸುನು ಬಸ್ಸಿಗೆ ಬರೋದಿಲ್ಲ ಜಾಸ್ತಿ. ನಾವು ಲೇಡೀಸೇ ಬರೋದು ನಮ್ಮೂರಿಂದ. ನಮ್ಮೂರಿಂದ ನಮ್ಮ ತಂದೆ ತಾಯಿನೂ ಜಾಸ್ತಿ ಗಾಡಿ ಮೇಲೆ ತಿರ್ಗಾಡ್ತಾರ. ನಾವು ಬರೀ ಬಸ್ಸಿಗೆ ಬರೋರು ಅಷ್ಟೇ. ಹುಡುಗರು ಏನ್ ಮುಂದೆ ಬರೋದಿಲ್ಲ. ಇಲ್ಲಿ ಹೆಣ್ಮಕ್ಳು ಅಷ್ಟೇ ಮಾತಾಡೋರು.
ಅಲ್ಲ, ಈ ಹೋರಾಟ ಮಾಡ್ತಾರಲ್ಲ, ಇದಕ್ಕೆಲ್ಲ ಏನಿದೆ ನಿಮ್ಮ ವ್ಯವಸ್ಥೆ? ಹೆಂಗ ನಿಮ್ಮ ಶಿಕ್ಷಣಕ್ಕೆ ಯಾವ ರೀತಿ ತೊಂದರೆ ಆಗ್ತಾ ಇದೆ?
ಮತ್ತೆ ನಮಗ್ ಓದಕ್ ಕಷ್ಟ ಆಗತೈತೆ ಮುಂದೆ. ಇವತ್ ನೋಡಿದ್ರೆ ಟೆಸ್ಟ್ ಅವು ಇವು ಅಂತ ಇದಾವೆ. ಇವತ್ತು ಕ್ಲಾಸ್ ಮಿಸ್ ಮಾಡ್ಕೊಂಡಿದ್ರೆ ಮೀಡಿಯಾದಲ್ಲಿ ಮುಂದೆ ನಿಂತೀವಿ ನಾವು. ನಾವು ವರ್ಕ್ ಮಾಡ್ತೀವಿ.
ಹೆಸರು?
ನನ್ನ ಹೆಸರು ಜಲ್ಲಿ ಆಂಜನೇಯ ನೀರಮಾನ್ವಿ, ಮಾಜಿ ಯೋಧ ಹಾಗೂ ರೈತ. ಈ ಮೂಲಕ ನಾನು ಜನಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿನ ಮಾನ್ವಿ ತಾಲೂಕಿನ ಭ್ರಷ್ಟ ಅಧಿಕಾರಿಗಳಿಗೆ ಒಂದು ಸಂದೇಶ ಕೊಡೋಕೆ ಇಚ್ಛೆ ಪಡ್ತೀನಿ. ಈ ಶಾಲೆ ಮಕ್ಕಳಿಗೆ ಸರಿಯಾದ ಬಸ್ನ ವ್ಯವಸ್ಥೆ ಇಲ್ಲ. ಆ ಬಸ್ನ ವ್ಯವಸ್ಥೆ ಕೊಟ್ಟರು ಕೂಡ ಇಲ್ಲಿ ಮಾನ್ವಿಯಿಂದ ಬಿಟ್ಬಿಟ್ರೆ ಅದು ಸಿಕಲ್ಲು ಇಲ್ಲ ಸಾದಾಪುರ ಇಲ್ಲ ಕೊರವಿ ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತವೆ, ಮುಂದ್ಗಡೆ ಹೋಗಲ್ಲ. ಈ ಥರ ಬಸ್ಗಳನ್ನ ಕೊಟ್ಬಿಟ್ಟು ಶಾಲೆ ಮಕ್ಕಳ ಜೊತೆ ಅದು ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ತಾಲೂಕು ಆಡಳಿತ.
ಅಲ್ಲ ಸರ್, ಏನಂತಂದ್ರೆ ವಿದ್ಯಾರ್ಥಿಗಳು ಒಂದು ಬೀದಿಗೆ ರಸ್ತೆಗೆ ಬಂದು ರಾಜ್ಯದ ತಡೆದು ಹೋರಾಟ ಮಾಡ್ತಾರೆ ಅಂದ್ರೆ ಎಲ್ಲಿಗೆ ಬಂದಿತ್ತು ಸರ್? ಇದು ಸರ್ಕಾರ ಏನು ಮಾಡ್ತಾ ಇದೆ? ವಿದ್ಯಾರ್ಥಿಗಳ ಶಿಕ್ಷಣ ಸಿಗೋದು ಯಾವಾಗ ಸರ್?
ಶಿಕ್ಷಣ ಸರ್ಕಾರದವರು ಕೊಟ್ಟರು ಕೂಡ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸಾರಿಗೆ ಅಧಿಕಾರಿಗಳು ಪೂರಾ ಭ್ರಷ್ಟ ತಾಂಡ ಆಡ್ತಾ ಇದೆ. ಹಾಗಾಗಿ ಈ ಶಾಲೆ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಬಸ್ಗಳು ಕೊಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯವರು ಬಂದ್ಬಿಟ್ಟು ಬಸ್ ಡಿಪೋ ಮ್ಯಾನೇಜರ್ ಕರ್ಕೊಂಬಂದಿದ್ದಾರೆ, ಅವರು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಒಂದು ವೇಳೆ ಈ ಮಕ್ಕಳ ಆಶ್ವಾಸನೆ ಈಡೇರದಿದ್ರೆ ಮುಂದೆ ಒಂದು ದೊಡ್ಡದಾದಂಥ ಮಕ್ಕಳ ಜೊತೆನೆ ಬಸ್ ಡಿಪೋದಿಂದ ಹೊರಗಡೆ ಬಸ್ ಬಿಡೋಕೆ ಮಾಡದೆ ಎಲ್ಲ ಬಸ್ಗಳನ್ನು ಬಸ್ ಡಿಪೋದಲ್ಲೇ ಕೂಡಾಕಂತ ಒಂದು ಕಾರ್ಯಕ್ರಮ ನಾವು ಮಾಡ್ತೇವೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಅಲ್ಲ ಸರ್, ಏನಂತಂದ್ರೆ ವಿದ್ಯಾರ್ಥಿಗಳು ಅಂದ್ರೆ ಶೋಷಿತ ಜನಾಂಗದವರು, ಹಳ್ಳಿ ಗ್ರಾಮದ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಬೇಕಂತ ಸರ್ಕಾರದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ವಿದ್ಯಾರ್ಥಿಗಳು ಇನ್ನೀಗ 75 ವರ್ಷ ಗತಿಸಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಅಂದ್ರೆ ಗ್ರಾಮಕ್ಕೆ ಬಸ್ಸು ಹೋಗ್ತಾ ಇಲ್ಲ ಅಂದ್ರೆ ಎಲ್ಲಿಗೆ ಬಂದಿತ್ತು ಸರ್ ಈ ದೇಶದ ಪರಿಸ್ಥಿತಿ?
ನೋಡ್ರಿ, ಈ ಒಂದು ರೂಟಿಗೆ ಬರೋದು ಮಕ್ಕಳೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಕ್ಕಳೇ ಹೆಚ್ಚಾಗಿರೋದು. ಇದರಲ್ಲಿ ಈ ಸಮುದಾಯ ವಿದ್ಯಾಭ್ಯಾಸ ಮಾಡಿ ಚೆನ್ನಾಗಿ ಆಗ್ಬಿಟ್ರೆ ನಮ್ಮನ್ನು ಯಾರು ಕೇಳೋದಂತ ಇಲ್ಲಿನ ಜನಪ್ರತಿನಿಧಿಗಳ ಒಂದು ಕುಮ್ಮಕ್ಕಾಗಿದೆ. ಹೀಗಾಗಿ ಆದಷ್ಟು ಬೇಗನೆ ಮಕ್ಕಳಿಗೆ ಬಸ್ನ ವ್ಯವಸ್ಥೆ ಮಾಡದೇ ಇದ್ರೆ ಬಸವ ಸರ್ಕಲ್ ಹತ್ರನೇ ಈ ಒಂದು ಭಾಗದ ವಿದ್ಯಾರ್ಥಿಗಳ ಜೊತೆ ಬೃಹತ್ ಪ್ರತಿಭಟನೆ ಎಲ್ಲ ಸಂಘಟನೆಗಳ ಜೊತೆಗೂಡಿ ಮಾಡಲಾಗುವಂತ ಈ ಮೂಲಕ ಒಂದು ಇಲ್ಲಿನ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.